Audio Jungle.
ಅವರು ಸಾಕಷ್ಟು ಇಡೀ ಎಲ್ಲ ವರ್ಗದ ಜನಾಂಗಕ್ಕೆ ಅನುಕೂಲವಾಗುವಂತಹ ಯೋಜನೆಗಳನ್ನ ಜಾರಿಗೆ ತಂದು ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆಯ ಧೀರ ಮುಖ್ಯಮಂತ್ರಿ ಡಿ ದೇವರಾಜ ಅರಸುರವರು. ಅವರ ಒಂದು ವಿಶೇಷತೆ ಏನು ಅಂತಂದ್ರೆ, ಡಿ ದೇವರಾಜ ಅರಸುರವರು ಮೈಸೂರು ರಾಜ್ಯ ಇದ್ದಾಗಲೂ ಮುಖ್ಯಮಂತ್ರಿ ಆಗಿದ್ರು, ಕರ್ನಾಟಕ ಅಂತ ನಾಮಕರಣ ಆದಾಗಲೂ ಮುಖ್ಯಮಂತ್ರಿ ಆಗಿದ್ರು. ಅಂದ್ರ ಆ ರೀತಿಯಾದಂತ ಒಂದು ಆ ಸೌಭಾಗ್ಯ ಯಾವ ಮುಖ್ಯಮಂತ್ರಿಗಳಿಗೂ ಸಿಕ್ಕಿಲ್ಲ. ಯಾಕಂದ್ರ ಅವರ ಅವಧಿಯಲ್ಲಿನ ಹತ್ತೊಂಬತ್ತು ನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಅನ್ನೋದು ಕರ್ನಾಟಕ ಅಂತ ಹೇಳಿ ನಾಮಕರಣ ಆಯ್ತು, ನಮ್ಗೆಲ್ಲ ಗೊತ್ತಿದೆ. ಯಾಕಂದ್ರೆ ಮೈಸೂರು ಅನ್ನೋದು ಕೇವಲ ಏನ ಏನಾಗ್ತದ, ಅದು ಒಂದು ಜಿಲ್ಲೆಯನ್ನ ಮಾತ್ರ ಪ್ರತಿನಿಧಿಸ್ತದ, ಇಡೀ ರಾಜ್ಯವನ್ನ ಪ್ರತಿನಿಧಿಸ್ತಾ ಇರಲಿಲ್ಲ. ಹೀಗಾಗಿ ನಮ್ಮೆಲ್ಲ ಉತ್ತರ ಕರ್ನಾಟಕ ಹಾಗೂ ಮಧ್ಯ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕ ಎಲ್ಲ ಹೋರಾಟಗಾರರು ಈ ಒಂದು ರಾಜ್ಯಕ್ಕ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಬೇಕು, ಅದು ಇಡೀ ರಾಜ್ಯವನ್ನ ಪ್ರತಿನಿಧಿಸ್ತದ ಅಂತ ಹೇಳಿ ಹೋರಾಟ ಮಾಡಿದರು. ಆ ಹೋರಾಟದ ಹೋರಾಟವನ್ನು ಬೆಂಬಲಿಸಿ ಮಾನ್ಯ ಏನು ಮುಖ್ಯಮಂತ್ರಿಗಳಾಗಿದ್ದರು ಡಿ ದೇವರಾಜ ಅರಸು ಅವರು, ಅವರ ಅಧಿಕಾರಾವಧಿಯಲ್ಲಿಯೇ ಈ ಮೈಸೂರು ರಾಜ್ಯ ಅನ್ನೋದನ್ನ ಹೋಗಲಾಡಿಸಿ ಕರ್ನಾಟಕ ಅಂತೇಳಿ ನಾಮ.
ನಾಮಕರಣ ಮಾಡಿರ್ತಕ್ಕಂಥ ಹೆಮ್ಮೆಯ ಕನ್ನಡಿಗ ಯಾರಾದರೂ ಇದ್ರೆ ಅದು ಡಿ ದೇವರಾಜ ಅರಸುರವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರು ಹಲವಾರು ಯೋಜನೆಗಳನ್ನ ತಗೊಂಡ್ಬಂದ್ರ ಬಗ್ಗೆ ಆಲ್ರೆಡಿ ಉಪನ್ಯಾಸಕರು ಹೇಳಿದಾರ. ಅದರಲ್ಲಿ ಮೇನ್ ಇಂಪಾರ್ಟೆಂಟು ಭೂ ಉಳುವವನೇ ಭೂಮಿಯ ಒಡೆಯ, ಆಮೇಲೆ ಮಲ ಹೊರುವ ಪದ್ಧತಿಯನ್ನು ನಿಷೇಧಿಸಿದರು, ಜೀತ ಪದ್ಧತಿಯನ್ನು ನಿಷೇಧಿಸಿದರು. ಹೀಗೆ ಸಾಕಷ್ಟು ಯೋಜನೆಗಳನ್ನು ಹಾಕಿಕೊಂಡು ಎಲ್ಲ ವರ್ಗದ ಜನರಿಗೆ ಸಹಕಾರಿಯಾಗುವಂತಹ ಯೋಜನೆಗಳನ್ನು ತಂದು ಈ ದೇಶದ, ಈ ರಾಜ್ಯದ ಅಭಿವೃದ್ಧಿಗೆ ಕೊಡುಗೆಯನ್ನು ನೀಡಿರ್ತಕ್ಕಂಥವ್ರು ಡಿ ದೇವರಾಜ ಅರಸುರವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತನಾಡಲಿಕ್ಕೆ.
ಹಿಂದುಳಿದ ವರ್ಗಗಳ ಜನರನ್ನ ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡಿದರ ಫಲವಾಗಿ ಸನ್ಮಾನ್ಯ ಶ್ರೀ ದೇ ದೇವರಾಜ ಅರಸು ಅವರನ್ನ ಹಿಂದುಳಿದ ವರ್ಗಗಳ ಧೀಮಂತ ನಾಯಕರು, ಹಿಂದುಳಿದ ವರ್ಗಗಳ ಆಶಾಕಿರಣ, ಭಾಗ್ಯಜ್ಯೋತಿ ಅಂತಕ್ಕಂಥ ಹೆಸರಿನಿಂದ ನಾವು ಇವತ್ತು ಕರೀತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಸಹಸ್ರಾರು ವಿದ್ಯಾರ್ಥಿಗಳು ನಮ್ಮ ವಸತಿ ನಿಲಯದಲ್ಲಿ ಪ್ರವೇಶವನ್ನು ಪಡೆದು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ ಕೂಡ ಸುಮಾರು ಹತ್ತೊಂಬತ್ತು ವಸತಿ ನಿಲಯಗಳಲ್ಲಿ ಒಂದು ಸಾವಿರದ ಆರುನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಇವತ್ತು ವಸತಿ ಸೌಲಭ್ಯವನ್ನು ಪಡಿತಾ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ಅಲ್ಲದೆ ವಿದ್ಯಾರ್ಥಿ ಜನ್ಮದಿನಾಚರಣೆಯ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ, ಹಿಂದುಳಿದ ವರ್ಗಗಳ ಜನರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ಬಂದು ಅವರು ಕೂಡ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆಯಬೇಕು ಅಂತಕ್ಕಂಥ ಉದ್ದೇಶದಿಂದ ಸನ್ಮಾನ್ಯ ಶ್ರೀ ಡಿ ದೇವರಾಜ ಅರಸು ಅವರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಿದರು. ಆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮುಖಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸತಿ ಸೌಲಭ್ಯವನ್ನು ಕೊಟ್ಟು, ಅವರಿಗೆ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟು, ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಶಿಕ್ಷಣ, ಒಳ್ಳೆಯ ರೀತಿಯಾಗಿರ್ತಕ್ಕಂಥ ವಸತಿ ಯೋಜನೆ, ಇದರ ಮುಖಾಂತರ ಹಿಂದುಳಿದ ವರ್ಗಗಳ ಮಕ್ಕಳನ್ನು ಶೈಕ್ಷಣಿಕವಾಗಿ ಆ ಈ ಒಂದು ಮುಂದೆ ತರಲಿಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಅದೇ ರೀತಿಯಾಗಿ.
ದಶಕದಲ್ಲಿ ಬಡವ್ರ ಮಕ್ಕಳನ್ನ ಸಾಲಿ ಕಳಿಸೋದೇ ಬಹಳ ವಜ್ಜಿತ್ತು. ಅಂತ ಸಂದರ್ಭದಲ್ಲಿಯೂ ಸಹಿತ ಧೀಮಂತ ನಾಯಕ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮುಂದೆ ಬರಲಿ, ದೀನ ದಲಿತ ಮಕ್ಕಳು, ಹಿಂದುಳಿದ ಮಕ್ಕಳು, ಬಡವರ ಮಕ್ಕಳು ಏನದ ಮುಂದೆ ಬರಲಿ ಅಂತ ಹೇಳಿ ಅವಾಗ ದೂರದೃಷ್ಟಿ ಇಟ್ಕೊಂಡ ಕೇಸಿಂದ ಅವಾಗ ಏನದ ಇವರು ಈ ಹಾಸ್ಟೆಲ್ಗಳನ್ನು ಪ್ರಾರಂಭ ಮಾಡುವ ಮೂಲಕ ಎಲ್ಲರಿಗೂ ಕೂಡ ಶೈಕ್ಷಣಿಕ ಹಕ್ಕನ್ನು ನೀಡಿದಂತಹ ಧೀಮಂತ ನಾಯಕ ಅದು ಕೂಡ ದೇವರಾಜ ಅಂತಕ್ಕಂಥದ್ದನ್ನ ನಾ ಹೇಳ್ತೇನೆ.
ಹೇಳ್ಬೇಕಂತಂದ್ರೆ ಅವರು ಹಿಂದುಳಿದ ವರ್ಗಗಳ ನಾಯಕರಾಗಿ ಹೊರಹೊಮ್ಮಿದರು. ಹಿಂದುಳಿದ ವರ್ಗಗಳ ನಾಯಕರಂದ್ರೆ ಹಿಂದುಳಿದ ವರ್ಗದವರು ಅಂದ್ರೆ ಯಾರು? ಹಿಂದೆ ಕೂತಂತವ್ರಲ್ಲ. ಹಿಂದುಳಿದ ಸಮಾಜದಲ್ಲಿ ಆರ್ಥಿಕವಾಗಿ ಯಾರು ಫೈನಾನ್ಸಿಯಲಿ ಬ್ಯಾಕ್ಗ್ರೌಂಡ್ ಇದ್ದಂಥವ್ರು, ಬ್ಯಾಕಪ್ ಇದ್ದವ್ರು, ಅಂಥವ್ರು ಆರ್ಥಿಕವಾಗಿ ಯಾರು ಹಿಂದುಳಿದಿರ್ತಾರ, ಥರ್ಡ್ ಎ ಆಗಿರ್ಬೋದು, ಟೂ ಎ ಆಗಿರ್ಬೋದು, ಅಂಥವ್ರನ್ನ ಎಲ್ಲರನ್ನೂ ಒಗ್ಗಟ್ಟು ಮಾಡ್ತಾರ ಅವ್ರು. ಮೊದಲ ದೇವರಾಜ ಅರಸು ಅವ್ರು ಏನ್ ಮಾಡ್ತಾರಂದ್ರೆ ಹಿಂದುಳಿದ ವರ್ಗಗಳನ್ನ ಒಂದು ಕೂಡಿಸ್ತಾರ. ಕೂಡಿಸಿ ಆ ಹಿಂದುಳಿದ ವರ್ಗಗಳಿಗೆ ಕಲ್ಯಾಣಕ್ಕೋಸ್ಕರ ಒಂದು ಹೋರಾಟವನ್ನು ರೂಪಿಸ್ತಾರ. ಅವರು ಅನೇಕ ರಾಜ ಮನೆತನದ ವಿರುದ್ಧ ಆಗಿರ್ಬೋದು, ಈ ಮೇಲ್ಜಾತಿಯ ವಿರುದ್ಧ ಆಗಿರ್ಬೋದು, ಅನೇಕ ಭೂ ಯಾರು ಹೊಲದಲ್ಲಿ ಭೂಮಿಯಲ್ಲಿ ಆಳುವರಿದ್ರು ಅವರಿಗೆ ನ್ಯಾಯವನ್ನು ಕೊಡುವಂತ ಸಾಮಾಜಿಕ ಕಾರ್ಯವನ್ನು ಮಾಡಿದಂತ ಮಹಾನ್ ಧೀಮಂತ ನಾಯಕ ಅವರೇ ಡಿ ದೇವರಾಜ ಅರಸು ಅವರು. ಅವರ ಹಾದಿಯಲ್ಲಿ ನಡೀತಾ ಇದ್ದಾರೆ ಮತ್ತೊಬ್ಬರು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಕೂಡ ಡಿ ದೇವರಾಜ ಅರಸು ಅವರ ಆ ದಾರಿಯಲ್ಲಿ ಅವರು ಕೂಡ ಸಾಗ್ತಾ ಇದ್ದಾರೆ. ಅಂತವರ ಜಯಂತಿ ನಾವು ನೀವೆಲ್ಲರೂ ಆಚರಿಸ್ತಾ ಇದ್ದಿರೋದು ಇರುವುದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ಅಂತವರನ್ನ ನೆನೆಯುವುದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ನನ್ನ.